ಶ್ರೀ ರಾಘವೇಂದ್ರ ಮಹಿಮಾಮೃತ ಭಾಗ ಎರಡು, ಅಧ್ಯಾಯ ಹತ್ತು. ವೆಂಕಟನಾಥರು ಏತಕ್ಕಾಗಿ ಬಡತನವನ್ನೇ ಸ್ವೀಕರಿಸಿದರು? ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗಳ ಎರಡು ಅವತಾರಗಳನ್ನು ಕಂಡಂತಹ ಮಹಾಪುರುಷರು. ಚತುಷಷ್ಟಿ ಕಲಾವಿದ್ಯಾ ಜೂಷೇ ವಿದ್ವಾನ್ ಮಹೋಮುಷೆ ವಿಜಯೀಂದ್ರ ಜ್ಯೋತಿಷ ಕುರ್ಯಾಂ ವಂದನಾನಿ ಯಸಾಜುಷೆ ಸುಧೀಂದ್ರ ಯೋಗಿನಂ ಸೇವೆ ಸಾಧು ಸಂಸ್ಕೃತ ಸಂಪದಂ ಸಗದ್ಯ ಪದ್ಯ ನಿರ್ಮಾಣ ವಿದ್ಯಾಯ ಪ್ರಥಮಂ ಪದಃ. ಶ್ರೀ ರಾಘವೇಂದ್ರ ವಿಜಯ ಪ್ರಥಮ ಸರ್ಗ. ಅರವತ್ತ ನಾಲ್ಕು ಕಲೆಗಳನ್ನು ತಿಳಿದವರು, ಎದುರಾಳಿಗಳನ್ನು ಮೂರ್ಛೆಗೊಳಿಸುವವರು, ಕೀರ್ತಿವಂತರೂ ಆಗಿರುವ, ಅರಿವಿನಲ್ಲಿ ಬೆಳಕಾಗಿರುವಂತಹ ಶ್ರೀ ವಿಜಯೀಂದ್ರ ತೀರ್ಥರನ್ನು ಆರಾಧಿಸುತ್ತೇನೆ. ಸಕಲ ವಿದ್ಯಾ ಸಂಪತ್ತುಗಳನ್ನು ಸತ್ಪಾತ್ರರಿಗೆ ನೀಡಿದವರು, ಶ್ಲೋಕಗಳನ್ನು ಪದ ಅರ್ಥಗಳನ್ನು ಸೃಷ್ಟಿಸುವುದಕ್ಕೆ ಕಾರಣೀಕರ್ತರಾದ ಶ್ರೀ ಸುಧೀಂದ್ರರನ್ನು ಆರಾಧಿಸುತ್ತೇನೆ. ಶ್ರೀ ರಾಘವೇಂದ್ರರ ಚರಿತ್ರೆಯಲ್ಲಿ ಈ ಒಂದು ಅಧ್ಯಾಯ ಅತಿ ಮುಖ್ಯವಾದದ್ದು. ಶ್ರೀ ರಾಘವೇಂದ್ರರ ಎರಡು ಅವತಾರಗಳನ್ನು ಕಾಣುವುದೆಂದರೆ ಅದೇನು ಸಾಮಾನ್ಯವಾದದೇ? ಶ್ರೀ ವ್ಯಾಸರಾಜರನ್ನು ಶ್ರೀ ರಾಘವೇಂದ್ರರನ್ನು ನೇರವಾಗಿ ಕಂಡಂತಹ ಶ್ರೀ ವಿಜಯೀಂದ್ರ ತೀರ್ಥರ ಬಗ್ಗೆ ಈ ಒಂದು ಅಧ್ಯಾಯದಲ್ಲಿ ನಾವು ಕಾಣಬಹುದು. ಶ್ರೀ ವ್ಯಾಸರಾಜರಿಗೆ ಇವರು ಶಿಷ್ಯರು, ಶ್ರೀ ರಾಘವೇಂದ್ರರಿಗಾದರೂ ಇವರು ಪರಮಗುರುಗಳು. ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಈ ಒಂದು ಅಧ್ಯಾಯವನ್ನು ನಾವು ತಿಳಿದುಕೊಳ್ಳಬೇಕು. ಕುಂಭಕೋಣೆ ಅಥವಾ ಕುಂಭಕೋಣಂ, ಕುಂಭಕೋಣ ಎಂದು ಕರೆಯುತ್ತಾರೆ. ಅನೇಕ ಮಹತ್ವಗಳಿಂದ ಕೂಡಿರುವಂತಹ ಈ ಸ್ಥಳ ಶ್ರೀ ರಾಘವೇಂದ್ರರು ವಿದ್ಯಾಭ್ಯಾಸ ಮಾಡಿದ್ದು. ಕುಂಭಕೋಣೆಯಲ್ಲಿ ತಂಜಾವೂರಿನಲ್ಲಿ ಸನ್ಯಾಸ ಸ್ವೀಕಾರ ಮಾಡಿದ ನಂತರವೂ ಶ್ರೀ ರಾಘವೇಂದ್ರರು ಬಹಳ ಕಾಲ ತಂಗಿದ್ದದ್ದು ಕುಂಭಕೋಣೆಯಲ್ಲಿ. ಶ್ರೀ ರಾಘವೇಂದ್ರ ವಿಜಯ ವಿವರಿಸುವಂತಹ ಶ್ರೀ ರಾಘವೇಂದ್ರ ನಿತ್ಯಾನುಷ್ಠಾನಗಳ ಘಟನೆಗಳೆಲ್ಲವೂ ನಡೆದದ್ದು ಕುಂಭಕೋಣೆಯಲ್ಲಿ. ಅಂದು ಕೇರಳದ ನಿಷ್ಣಾತ ಜ್ಯೋತಿಷ್ಯರು ಶ್ರೀ ರಾಘವೇಂದ್ರರ ಆಯುಃ ಪ್ರಮಾಣವನ್ನು ನೂರು, ಮೂರು ನೂರು ಮತ್ತು ಏಳುನೂರು ವರ್ಷಗಳೆಂದು ಲೆಕ್ಕ ಹಾಕಿ ಹೇಳಿದ್ದು, ಆ ಮೂರು ಲೆಕ್ಕಗಳು ಸರಿ ಎಂದು ಶ್ರೀ ರಾಘವೇಂದ್ರರು ಹೇಳಿದ್ದು ಕುಂಭಕೋಣೆಯಲ್ಲಿಯೇ. ಇದೆಲ್ಲವುದರ ಹಿನ್ನೆಲೆಯಲ್ಲಿ ಶ್ರೀ ರಾಘವೇಂದ್ರರು ಕುಂಭಕೋಣೆಯಲ್ಲಿಯೇ ಬೃಂದಾವನ ಪ್ರವೇಶ ಮಾಡುತ್ತಾರೆ ಎಂದು ಅಲ್ಲಿಯ ಜನರು ಯೋಚಿಸುತ್ತಿದ್ದರು. ಕುಂಭಕೋಣೆಯಲ್ಲಿ ತಮ್ಮ ಪರಮಗುರುಗಳಾದ ಶ್ರೀ ವಿಜಯೀಂದ್ರ ತೀರ್ಥರು ಬೃಂದಾವನಸ್ಥರಾದ್ದರಿಂದ ಶ್ರೀ ರಾಘವೇಂದ್ರರು ಅಲ್ಲಿಯೇ ಬೃಂದಾವನಸ್ಥರಾಗಲಿಲ್ಲ ಎಂದು ಕೆಲವರು ಹೇಳುವುದುಂಟು. ಹೌದು, ಕುಂಭಕೋಣೆಯ ಸೋಲಯಪ್ಪನ್ ರಸ್ತೆಯಲ್ಲಿ ಕಾವೇರಿ ನದಿ ದಂಡೆಯಲ್ಲಿ ಶ್ರೀ ವಿಜಯೀಂದ್ರ ತೀರ್ಥರ ಮೂಲ ಬೃಂದಾವನ ಶೋಭಿಸುತ್ತಿದೆ. ಕುಂಭಕೋಣಂ ಕಡೆ ಹೋಗುವವರು ಅವಶ್ಯಕವಾಗಿ ಶ್ರೀ ವಿಜಯೀಂದ್ರ ತೀರ್ಥರ ಬೃಂದಾವನ ದರ್ಶನವನ್ನ ಮಾಡಿ ಬರಬಹುದು. ಶ್ರೀ ವ್ಯಾಸರಾಜರು ಮತ್ತು ಶ್ರೀ ರಾಘವೇಂದ್ರರಲ್ಲದೆ ಇನ್ನೂ ಹಲವಾರು ಮಹಾತ್ಮರಿಂದ ಪುನೀತವಾದಂತಹ ಪುಣ್ಯಭೂಮಿ ಕುಂಭಕೋಣಂ. ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಪಟ್ಟಾಭಿಷೇಕ ಮಾಡಿದಂತಹ ಗುರುಗಳು ಶ್ರೀ ಶ್ರೀ ಸುಧೀಂದ್ರ ತೀರ್ಥರು. ಆ ಸುಧೀಂದ್ರ ತೀರ್ಥರ ಗುರುಗಳು ಶ್ರೀ ವಿಜಯೀಂದ್ರ ತೀರ್ಥರು. ಅಂದರೆ ಶ್ರೀ ರಾಘವೇಂದ್ರರ ಸ್ವಾಮಿಗಳ ಗುರುಗಳು ಶ್ರೀ ಸುಧೀಂದ್ರರು ಹಾಗೂ ಅವರ ಪರಮ ಗುರುಗಳು ಶ್ರೀ ವಿಜಯೀಂದ್ರರು. ಶ್ರೀ ವಿಜಯೀಂದ್ರರು, ಶ್ರೀ ಸುಧೀಂದ್ರರು, ಶ್ರೀ ರಾಘವೇಂದ್ರರು ಈ ಒಂದು ಸಂಬಂಧದ ವರಸೆಯನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿರಿ. ಶ್ರೀ ವಿಜಯೀಂದ್ರರಿಂದ ಶ್ರೀ ರಾಘವೇಂದ್ರರವರೆಗೆ ಕೆಳಗೆ ಬಂದಂತೆ ಶ್ರೀ ವಿಜಯೀಂದ್ರರಿಂದ ಮೇಲೆ ಹೋಗಿ ಶ್ರೀ ವ್ಯಾಸರಾಜರವರೆಗೆ ನಾವು ನೋಡಲಿದ್ದೇವೆ. ನಂತರ ಎರಡನ್ನೂ ಸೇರಿಸಿ ನೋಡಲಿದ್ದೇವೆ. ಆಗಲೇ ಶ್ರೀ ವಿಜಯೀಂದ್ರರು ಹೇಗೆ ಶ್ರೀ ವ್ಯಾಸರಾಜರು ಮತ್ತು ರಾಘವೇಂದ್ರರಿಬ್ಬರನ್ನೂ ಕಂಡಿದ್ದರು ಎನ್ನುವುದನ್ನು ಸ್ಪಷ್ಟವಾಗಿ ತಿಳಿಯುತ್ತದೆ. ಬನ್ನೂರು ಗ್ರಾಮದಲ್ಲಿ ಪುತ್ರಭಾಗ್ಯವಿಲ್ಲದೆ ರಾಮಾಚಾರ್ಯ ಎನ್ನುವರು ಒಂದು ದಿನ ದಿಢೀರ್ ಎಂದು ಮೃತರಾದಾಗ ಅವರ ಮಡದಿ ಸೀತಮ್ಮ ತಾನು ಪತಿಯೊಡನೆ ಸಹಗಮನ ಮಾಡಲು ನಿರ್ಧರಿಸಿ ಸನ್ಯಾಸಿಗಳೊಬ್ಬರ ಅನುಜ್ಞೆ ಪಡೆಯಲು ಹೋಗುತ್ತಿರಲು ಕಾವೇರಿ ತೀರದಲ್ಲಿ ಶ್ರೀ ಬ್ರಹ್ಮಣ್ಯ ತೀರ್ಥರನ್ನು ಕಂಡು ನಮಸ್ಕರಿಸಲು ಅವರು ದೀರ್ಘ ಸುಮಂಗಲೀ ಭವ ಎಂದು ಆಶೀರ್ವದಿಸಿದರು. ಗಾಬರಿಯಾದಂತಹ ಸೀತಮ್ಮ ತನ್ನ ಪತಿ ಮೃತನಾಗಿರುವ ವಿಷಯವನ್ನು ತಿಳಿಸಲು ಅವರು ಸೀತಮ್ಮನೊಡನೆ ಬಂದು ರಾಮಾಚಾರ್ಯರನ್ನ ಬದುಕಿಸಿದರು. ಅಷ್ಟೇ ಅಲ್ಲದೆ ನಿಮಗೆ ಜನಿಸುವ ಎರಡು ಮಕ್ಕಳಲ್ಲಿ ಮೊದಲನೆಯ ಮಗುವನ್ನು ಶ್ರೀಮಠಕ್ಕೆ ಕೊಡಬೇಕೆಂದು ಕೇಳಿ ಪಡೆದುಕೊಂಡ ಶಿಶುವೇ ಶ್ರೀ ವ್ಯಾಸರಾಜರು. ಈ ಘಟನೆಯನ್ನು ಮೊದಲ ಭಾಗದಲ್ಲಿ ನಾವು ಕಾಣಬಹುದು. ಶ್ರೀ ವ್ಯಾಸರಾಜರ ಗುರುಗಳು ಶ್ರೀ ಬ್ರಹ್ಮಣ್ಯ ತೀರ್ಥರು ಎಂಬುದನ್ನು ಇಲ್ಲಿ ನೆನಪಿಸಿಕೊಳ್ಳಿರಿ. ಈ ವ್ಯಾಸರಾಜರಲ್ಲಿ ಹಿಂದೆ ಒಮ್ಮೆ ಇನ್ನೊಬ್ಬ ಬ್ರಾಹ್ಮಣರು ತಮಗೆ ಪುತ್ರಭಾಗ್ಯ ಇಲ್ಲವಲ್ಲ ಎಂದು ಬೇಡಿಕೊಳ್ಳಲು, ನಿನಗೆ ಪುತ್ರಭಾಗ್ಯ ಇದೆ, ಆದರೆ ಮೊದಲ ಮಗುವನ್ನು ನಮಗೆ ಕೊಟ್ಟು ಬಿಡಬೇಕು ಎಂದು ವ್ಯಾಸರಾಜರು ಹೇಳಿದ ಕೂಡಲೇ ಆ ಬ್ರಾಹ್ಮಣರು ಹಾಗೆಯೇ ಆಗಲಿ ಸ್ವಾಮಿ ಎಂದು ನಮಸ್ಕರಿಸಿ ಹೊರಟರು. ಅದೇ ರೀತಿ ಅವರಿಗೆ ಪುತ್ರಭಾಗ್ಯ ಉಂಟಾಗಲು ಮೊದಲ ಮಗುವನ್ನು ಭೂಸ್ಪರ್ಶವಾಗದಂತೆ ಶ್ರೀಮಠಕ್ಕೆ ಒಪ್ಪಿಸಿದ್ದರು ಆ ದಂಪತಿಗಳು. ಹುಟ್ಟಿದ ಕೂಡಲೇ ಶ್ರೀಮಠಕ್ಕೆ ಬಂದದ್ದರಿಂದ ಆ ಮಗುವಿಗೆ ತಾಯಿಯ ಹಾಲು ದೊರೆಯಲಿಲ್ಲ. ಅದಕ್ಕೆ ಬದಲಾಗಿ ಶ್ರೀ ವ್ಯಾಸರಾಜರು ಸಾಲಿಗ್ರಾಮಕ್ಕೆ ಅಭಿಷೇಕ ಮಾಡಿದಂತಹ ಹಾಲನ್ನು ಕೊಡುತ್ತಿದ್ದರು. ಅದರಿಂದಲೇ ಆ ಮಗು ಅತ್ಯಂತ ತೇಜಸ್ವಿಯಾಗಿ ಬೆಳೆಯಿತು. ಶ್ರೀಹರಿಯ ವಿಠಲನಂತೆ ಪ್ರಕಾಶಿಸುತ್ತಿದ್ದ ಆ ಮಗುವಿಗೆ ವಿಠಲ ಎಂದು ನಾಮಕರಣ ಮಾಡಿದರು. ಬಾಲಕನಾಗಿದ್ದಂತಹ ವಿಠಲನ ಅತೀತ ಜ್ಞಾನವನ್ನು ಕಂಡ ಶ್ರೀ ವ್ಯಾಸರಾಜರು ಅವನಿಗೆ ವಿಷ್ಣುತೀರ್ಥ ಎಂಬ ಸನ್ಯಾಸ ನಾಮವನ್ನ ಇಟ್ಟು ಸನ್ಯಾಸ ದೀಕ್ಷೆ ನೀಡಿದ್ದರಲ್ಲದೆ ತಮ್ಮೊಡನೆಯೇ ಇರಿಸಿಕೊಂಡು ಸಕಲ ಶಾಸ್ತ್ರಗಳನ್ನು ಕೂಡ ಪ್ರೀತಿಯಿಂದ ಬೋಧಿಸಿದರು. ಹಾಗೆಯೇ ತಮ್ಮ ನಂತರ ತಮ್ಮ ಪೀಠಕ್ಕೆ ಸಕಲ ವಿಧದಲ್ಲಿಯೂ ವಿಷ್ಣುತೀರ್ಥರೇ ತಕ್ಕವರು ಎನ್ನುವಂತಹ ರೀತಿಯಲ್ಲಿ ಅಕ್ಕರೆಯಿಂದ ಪ್ರೀತಿಯಿಂದ ಬೆಳೆಸುತ್ತಾ ಬಂದರು ಶ್ರೀ ವ್ಯಾಸರಾಜರು. ಹಾಗಾದರೆ ಶ್ರೀ ಬ್ರಹ್ಮಣ್ಯರು, ಶ್ರೀ ವ್ಯಾಸರಾಜರು, ಶ್ರೀ ವಿಷ್ಣುತೀರ್ಥರು ಅಂದರೆ ವಿಜಯೀಂದ್ರರು ಎಂದು ಬರಬೇಕಲ್ಲವೇ? ಆದರೆ ಆ ರೀತಿ ಬರಲಿಲ್ಲ. ಕೆಳಗಿನ ಒಂದು ವರಸೆಯನ್ನು ನೋಡೋಣ. ಶ್ರೀ ವಿಬುಧೇಂದ್ರರು, ಶ್ರೀ ಜಿತಾಮಿತ್ರರು, ಶ್ರೀ ರಘುನಂದನರು, ಶ್ರೀ ಸುರೇಂದ್ರರು, ಶ್ರೀ ವಿಜಯೀಂದ್ರರು, ಶ್ರೀ ಸುಧೀಂದ್ರರು, ಶ್ರೀ ರಾಘವೇಂದ್ರರು. ಶ್ರೀ ವಿಜಯೀಂದ್ರರು, ಶ್ರೀ ಸುಧೀಂದ್ರರು, ಶ್ರೀ ರಾಘವೇಂದ್ರರು ಈ ಒಂದು ವರಸೆಯನ್ನು ಈ ಮೊದಲು ನಾವು ನೋಡಿದ್ದೇವೆ. ಹಾಗಿರುವಾಗ ಶ್ರೀ ವಿಜಯೇಂದ್ರರಿಗೆ ಮೊದಲು ಅವರ ಗುರುಗಳಾದಂತಹ ಶ್ರೀ ವ್ಯಾಸರಾಜರೇ ಬರಬೇಕಲ್ಲವೇ? ಆದರೆ ಈ ಪಟ್ಟಿಯಲ್ಲಿ ಶ್ರೀ ಸುರೇಂದ್ರರು ಬಂದು ಬರುವರಲ್ಲ, ಅದು ಹೇಗೆ?
ಇಲ್ಲಿ ಒಂದು ವಿಷಯವನ್ನು ಗಮನದಿಂದ ಅರ್ಥ ಮಾಡಿಕೊಳ್ಳಬೇಕು. ಶ್ರೀ ಮಧ್ವಾಚಾರ್ಯರ ಗುರುಪರಂಪರೆಯಲ್ಲಿ ಅಷ್ಟಮಠಗಳನ್ನು ಹೊರತುಪಡಿಸಿ ಘಟ್ಟದ ಮೇಲಿನ ಮೂರು ಮಠಗಳನ್ನು ವಿಶೇಷವಾಗಿ ಗುರುತಿಸುತ್ತಾರೆ. ಅವು ಶ್ರೀ ವ್ಯಾಸರಾಜ ಮಠ, ಶ್ರೀ ರಾಘವೇಂದ್ರ ಮಠ ಮತ್ತು ಶ್ರೀ ಉತ್ತರಾದಿ ಮಠ. ಅಂದರೆ ಮುಂದಿನ ಒಂದು ಪುಟದಲ್ಲಿ ನಾವು ಈ ಒಂದು ಪಟ್ಟಿಯನ್ನು ಸ್ಪಷ್ಟವಾಗಿ ತಿಳ್ಕೊಳ್ಬಹುದು. ಈಗಲೂ ವಿಶೇಷವಾಗಿ ಈ ಮೂರು ಮಠಗಳು ಕಾರ್ಯನಿರ್ವಹಿಸಿಕೊಂಡು ಬರುತ್ತಿವೆ. ಶ್ರೀ ರಘೋತ್ತಮರು ಅಲಂಕರಿಸಿದ್ದಂತಹ ಪೀಠದಲ್ಲಿ ಪೀಠಾಧಿಪತಿಗಳಾಗಿ ಬರುತ್ತಿರುವವರು ಶ್ರೀ ಉತ್ತರಾದಿ ಮಠದ ಪರಂಪರೆಯವರು. ಶ್ರೀ ವ್ಯಾಸರಾಜರು ಅಲಂಕರಿಸಿದ್ದಂತಹ ಪೀಠದಲ್ಲಿ ಪೀಠಾಧಿಪತಿಗಳಾಗಿ ಬರುತ್ತಿರುವವರು ಶ್ರೀ ವ್ಯಾಸರಾಜ ಮಠದ ಪರಂಪರೆಯವರು. ಶ್ರೀ ರಾಘವೇಂದ್ರರು ಅಲಂಕರಿಸಿದ್ದಂತಹ ಪೀಠದಲ್ಲಿ ಪೀಠಾಧಿಪತಿಗಳಾಗಿ ಬರುತ್ತಿರುವವರು ಶ್ರೀ ರಾಘವೇಂದ್ರ ಮಠದ ಪರಂಪರೆಯವರು. ಈಗ ಸದ್ಯ ಮಂತ್ರಾಲಯದ ಪೀಠಾಧಿಪತಿಗಳಾಗಿರುವವರು ಶ್ರೀ ಸುಯತೀಂದ್ರ ತೀರ್ಥರು. ಶ್ರೀ ರಾಘವೇಂದ್ರ ಮಠ ಶ್ರೀ ರಾಘವೇಂದ್ರರಿಗೂ ಮೊದಲೇ ಶ್ರೀ ವಿಬುಧೇಂದ್ರರ ಕಾಲದಿಂದ ಶ್ರೀ ವಿಬುಧೇಂದ್ರ ಮಠ ಎಂದೇ ಪಚಲ ಪ್ರಚಲಿತದಲ್ಲಿತ್ತು. ಆ ವಿಬುಧೇಂದ್ರ ತೀರ್ಥ ಮಠದ ಪೀಠಾಧೀಶರಾಗಿದ್ದಂತಹ ಶ್ರೀ ಸುರೇಂದ್ರ ತೀರ್ಥರು ಒಮ್ಮೆ ಜಯನಗರಕ್ಕೆ ಆಗಮಿಸಿದರು. ಅದು ಶ್ರೀಕೃಷ್ಣ ದೇವರಾಯನು ರಾಜ್ಯಭಾರ ಮಾಡುತ್ತಿದ್ದಂತಹ ಕಾಲ. ಶ್ರೀ ವ್ಯಾಸರಾಜರು ಅಲ್ಲಿಯೇ ಇದ್ದರು. ವಿಜಯನಗರದಲ್ಲಿನ ಎಲ್ಲೆಯಲ್ಲಿ ಸೊಂಪಾಗಿ ಬೆಳೆದಿದ್ದಂತಹ ತುಳಸೀವನವನ್ನು ನೋಡಿ ಆಶ್ಚರ್ಯಪಟ್ಟರು. ಶ್ರೀ ವ್ಯಾಸರಾಜರು ಆ ತುಳಸೀವನದಿಂದಲೇ ತಮ್ಮ ಪೂಜೆಗೆ ತುಳಸಿಯನ್ನು ಉಪಯೋಗಿಸುತ್ತಿದ್ದರು. ಅದರಿಂದ ಆ ವನವು ಹುಲುಸಾಗಿ ಬೆಳೆದಿತ್ತು. ಇಂತಹ ಅಪರಿಮಿತ ತುಳಸೀವನವನ್ನು ಕಂಡಂತಹ ಶ್ರೀ ಸುರೇಂದ್ರರು ಮನಸ್ಸಿನಲ್ಲಿಯೇ ಶ್ರೀ ಕೃಷ್ಣಾರ್ಪಣ ಎಂದರು. ಅಂದರೆ ತುಳಸೀವನದಲ್ಲಿದ್ದ ಎಲ್ಲ ತುಳಸಿಯನ್ನು ಸ್ವಾಮಿಗೆ ಅರ್ಪಿಸುವುದಾಗಿ ಮಾನಸಿಕವಾಗಿಯೇ ಪ್ರಾರ್ಥನೆ ಮಾಡಿದರು. ಇದಾದ ಕೆಲವು ಸಮಯದ ನಂತರ ಶ್ರೀ ವ್ಯಾಸರಾಜರ ಶಿಷ್ಯರೊಬ್ಬರು ಶ್ರೀಮಠದ ಪೂಜೆಗಾಗಿ ತುಳಸಿಯನ್ನು ಬಿಡಿಸಿಕೊಳ್ಳಲು ಬರುತ್ತಾರೆ. ಪೂಜೆಗಾಗಿ ಹರಿವಾಣದ ತುಂಬಾ ತುಳಸಿಯನ್ನು ಬಿಡಿಸಿಕೊಂಡು ಶ್ರೀ ವ್ಯಾಸರಾಜರ ಪೂಜೆಗೆ ತಂದಿರಿಸುತ್ತಾರೆ. ಆಗ ಶ್ರೀ ವ್ಯಾಸರಾಜರು ಅರ್ಚನೆ ಮಾಡಲು ತುಳಸಿಯನ್ನು ಕೈಯಲ್ಲಿ ಹಿಡಿದ ಕೂಡಲೇ ಸ್ವಾಮಿಗೆ ಈಗಾಗಲೇ ಅರ್ಪಣೆಯಾಗಿದೆ ಎಂದು ತಿಳಿದುಕೊಂಡರು. ಇದು ಹೇಗೆ ಸಾಧ್ಯ ಎಂದು ಶಿಷ್ಯರನ್ನು ವಿಚಾರಿಸಿದಾಗ ತಾನು ಯಾವಾಗಲೂ ತರುವಂತೆಯೇ ತಂದಿದ್ದೇನೆ, ದಾರಿಯಲ್ಲೇನೋ ನಡೆದಿಲ್ಲ ಎಂದು ಉತ್ತರಿಸುತ್ತಾರೆ. ಆಗ ತಮ್ಮ ಜ್ಞಾನದೃಷ್ಟಿಯಿಂದ ನಡೆದದ್ದನ್ನು ತಿಳಿದುಕೊಂಡರು. ಮಾನಸಿಕವಾಗಿ ಕೃಷ್ಣಾರ್ಪಣ ಎಂಬುದಕ್ಕೆ ಇಷ್ಟೊಂದು ಮಹಿಮೆಯೇ ಎಂದು ಮನಸ್ಸಿನಲ್ಲಿ ಸಂತೋಷಿಸುತ್ತಾ ಶ್ರೀ ವ್ಯಾಸರಾಜರು ಶ್ರೀಕೃಷ್ಣ ದೇವರಾಯರಿಗೆ ಶ್ರೀ ಸುರೇಂದ್ರರ ಬಗ್ಗೆ ತಿಳಿಸಿ ಅವರನ್ನು ಸಕಲ ಮರ್ಯಾದೆಗಳೊಡನೆ ಕರೆತರಬೇಕು ಎಂದು ಹೇಳಿದರು. ಅದರಂತೆ ಶ್ರೀ ಸುರೇಂದ್ರರು ಪೂರ್ಣಕುಂಭ ಸ್ವಾಗತದೊಡನೆ ಅದ್ದೂರಿಯಾಗಿ ಬರಮಾಡಿಕೊಂಡರು. ಇಂತಹ ಒಂದು ತಪೋಬಲವನ್ನು ಹೊಂದಿದ್ದಂತಹ ಶ್ರೀ ಸುರೇಂದ್ರರು ಶ್ರೀ ವ್ಯಾಸರಾಜರೊಡನೆ ಇದ್ದ ಬಾಲ ಸನ್ಯಾಸಿಯಾದ ಶ್ರೀ ವಿಷ್ಣುತೀರ್ಥರನ್ನು ನೋಡಿ ತಮ್ಮನ್ನೇ ಮರೆತು ಬಿಟ್ಟರು. ಈ ವಯಸ್ಸಿನಲ್ಲಿ ಇಂತಹ ತೇಜಸ್ಸೆ, ಹಾಗಿದ್ದರೆ ಈಗಾಗಲೇ ಈತ ಸಕಲ ಶಾಸ್ತ್ರಗಳನ್ನು ಕಲಿತಿರಬೇಕಲ್ಲ ಎಂದು ಆಶ್ಚರ್ಯಪಟ್ಟರು. ಅಂದು ನಡೆದಂತಹ ಪೂಜಾ ಸಮಯದಲ್ಲಿ ಶ್ರೀ ವಿಷ್ಣುತೀರ್ಥರ ಪಾಂಡಿತ್ಯವನ್ನು ಚೆನ್ನಾಗಿ ಅರಿತುಕೊಂಡರು ಶ್ರೀ ಸುರೇಂದ್ರರು. ಪೂಜೆಯ ನಂತರ ತೀರ್ಥಪ್ರಸಾದ ಪ್ರಾರಂಭವಾಗಲಿರುವ ಸಮಯ. ಶ್ರೀ ವ್ಯಾಸರಾಜರು ಶ್ರೀ ವಿಬುಧೇಂದ್ರ ಮಠಾಧೀಶರಾದಂತಹ ಶ್ರೀ ಸುರೇಂದ್ರರು ಎಲೆಯ ಮುಂದೆ ಉಪಸ್ಥಿತರಿದ್ದರು.
ಶ್ರೀ ಸುರೇಂದ್ರರು ಏನೋ ಹೇಳಲು ಬಾಯಿ ತೆರೆಯುವುದಕ್ಕೂ ಮತ್ತೆ ಸಾವರಿಸಿಕೊಂಡು ಸುಮ್ಮನಾಗುತ್ತಿದ್ದುದನ್ನು ಶ್ರೀ ವ್ಯಾಸರಾಜರು ಗಮನಿಸದೇ ಇರಲಿಲ್ಲ. ಅವರ ಬಾಯಿಯಿಂದಲೇ ಬರಲಿ ಎನ್ನುವ ರೀತಿಯಲ್ಲಿ ಭೋಜನ ಪ್ರಾರಂಭಿಸಲು ತೀರ್ಥ ತೆಗೆದುಕೊಳ್ಳಬಹುದಲ್ಲವೇ ಎಂದು ಕೇಳಲು, ಇಲ್ಲ, ನಮಗೊಂದು ಭಿಕ್ಷೆ ಬೇಕು ಎಂದರು ಶ್ರೀ ಸುರೇಂದ್ರರು. ಏನು ಕೇಳಿದರೂ ಕೊಡುತ್ತೇವೆ, ಕೇಳಿರಿ. ಖಂಡಿತವಾಗಿಯೂ ಎಂದು ಪ್ರಶ್ನಾರ್ಥಕ ರೀತಿಯಲ್ಲಿ ಕೇಳ್ತಾರೆ. ಆಗ ಎಲೆಯ ಮುಂದೆ ಕುಳಿತು ಹೇಳುತ್ತೇವೆ, ನಿಶ್ಚಯವಾಗಿಯೂ ನಮಗೆ ವಿಷ್ಣು ತೀರ್ಥರನ್ನು ಭಿಕ್ಷೆಯಾಗಿ ಕೊಡಬೇಕು. ಹಾ, ವಿಷ್ಣು ತೀರ್ಥರನ್ನು ನನ್ನ ನಂತರ ಪೀಠಾಧಿಪತಿಯಾಗಿ ಮಾಡಬೇಕೆಂದುಕೊಂಡಿದ್ದೇವೆ. ಅವರನ್ನು ನಿಮಗೆ ಭಿಕ್ಷೆ ನೀಡಿಬಿಟ್ಟರೆ ಅವರು ಬೇರೆ ಮಠಕ್ಕೆ ಹೋಗಿಬಿಡುವರಲ್ಲವೇ? ಏಕೆ? ಪರಂಪರೆಯೇ ಬದಲಾಗಿ ಬಿಡುವುದಲ್ಲ. ಅದರಿಂದ ಬೇರೆ ಯಾವುದಾದರೂ ಕೇಳಬಹುದಿತ್ತಲ್ಲ. ನಿಮ್ಮ ಮಠದ ಪರಂಪರೆಯಲ್ಲಿ ಇಲ್ಲದಿರುವ ಜ್ಞಾನಿಗಳೇ ಎಂದೆಲ್ಲ ಉತ್ತರ ಹೇಳದೆ ವಿಷ್ಣುತೀರ್ಥರು ತಾನೇ ಬೇಕು, ಧಾರಾಳವಾಗಿ ಕೊಡುತ್ತೇನೆ ಎಂದರು ಶ್ರೀ ವ್ಯಾಸರಾಜರು. ಹಾಗೆ ವಿಷ್ಣುತೀರ್ಥರನ್ನ ಭಿಕ್ಷೆಯಾಗಿ ಪಡೆದಂತಹ ಶ್ರೀ ಸುರೇಂದ್ರರು ಅವರಿಗೆ ಶ್ರೀ ವಿಜಯೇಂದ್ರ ತೀರ್ಥ ಎಂಬ ನಾಮವನ್ನಿಟ್ಟು ಪಟ್ಟಾಭಿಷೇಕ ಮಾಡಿದರು. ಈ ಅಪೂರ್ವವಾದಂತಹ ದೃಶ್ಯವನ್ನು ಶ್ರೀ ವ್ಯಾಸರಾಜರೊಡನೆ ಶ್ರೀ ವಾದಿರಾಜರು, ಶ್ರೀ ಪುರಂದರದಾಸರು, ಶ್ರೀ ಕನಕದಾಸರು, ಶ್ರೀ ಕೃಷ್ಣದೇವರಾಯಾದಿಯಾಗಿ ಎಲ್ಲರೂ ಕೂಡ ಇದನ್ನು ಕಂಡು ಆನಂದಪಟ್ಟರು. ತಮ್ಮ ನಂತರ ಪೀಠವನ್ನು ಅಲ ಅಲಂಕರಿಸಬೇಕಾಗಿದ್ದಂತಹ ವಿಜಯೇಂದ್ರರು ವಿಬುಧೇಂದ್ರ ಮಠದ ಪೀಠವನ್ನು ಅಲಂಕರಿಸಿದ್ದಾರಲ್ಲ ಎಂದು ಕ್ಷಣಕಾಲವಾದರೂ ಬೇಸರಿಸಿಕೊಳ್ಳಲಿಲ್ಲ. ಇದೇ ಭಗವಂತನ ಇಚ್ಛೆ ಎನ್ನುವುದನ್ನು ಶ್ರೀ ಸುರೇಂದ್ರರು ವಿಜಯನಗರಕ್ಕೆ ಬಂದಾಗಲೇ ತಮ್ಮ ಜ್ಞಾನದೃಷ್ಟಿಯಿಂದ ತಿಳಿದುಕೊಂಡಿದ್ದರು. ಶ್ರೀ ವ್ಯಾಸರಾಜರು ತಮ್ಮ ಜೊತೆಯಲ್ಲಿಯೇ ಇದ್ದು ತಮ್ಮಲ್ಲಿಯೇ ವ್ಯಾಸಂಗವನ್ನು ಮಾಡಿ ತಮ್ಮನ್ನು ದರ್ಶನ ಮಾಡಿದ್ದ ಶ್ರೀ ವಿಜಯೇಂದ್ರರು ತಮ್ಮ ಮುಂದಿನ ಅವತಾರವಾದಂತಹ ಶ್ರೀ ರಾಘವೇಂದ್ರರ ಪೂರ್ವಾಶ್ರಮವಾದ ವೆಂಕಟನಾಥನನ್ನು ಕಾಣದಿರುವ ಅತಿ ದೊಡ್ಡ ಭಾಗ್ಯವನ್ನು ಭಗವಂತ ಶ್ರೀ ವಿಜಯೇಂದ್ರರಿಗೆ ದಯಪಾಲಿಸಿದ್ದಾನೆ ಎನ್ನುವುದನ್ನು ಶ್ರೀ ವ್ಯಾಸರಾಜರು ಚೆನ್ನಾಗಿ ಅರಿತಿದ್ದರು. ಅದರಿಂದಲೇ ಕೇಳಿದ ಕೂಡಲೇ ಭಿಕ್ಷೆಯಾಗಿ ಕೊಟ್ಟುಬಿಟ್ಟರು. ಇದಾದ ನಂತರ ಶ್ರೀ ಸುರೇಂದ್ರರು, ಶ್ರೀ ವಿಜಯೇಂದ್ರರು ಶ್ರೀ ವ್ಯಾಸರಾಜರೊಡನೆ ಕೆಲವು ಕಾಲ ತಂಗಿದ್ದರು. ಶ್ರೀ ವಾದಿರಾಜರೊಡನೆ ಉಡುಪಿಗೆ ಹೋಗಿ ಶ್ರೀಕೃಷ್ಣನ ದರ್ಶನವನ್ನೂ ಮಾಡಿದರು. ಅಂದು ಅಲ್ಲಿ ಶ್ರೀ ವಾದಿರಾಜರು ಶ್ರೀ ವಿಜಯೇಂದ್ರರಿಗೆ ದಾನವಾಗಿ ಕೊಟ್ಟ ಮಠ ಈಗಲೂ ಶ್ರೀ ರಾಘವೇಂದ್ರರ ಮೃತ್ತಿಕಾ ಬೃಂದಾವನದೊಂದಿಗೆ ಕಂಗೊಳಿಸುತ್ತಿದೆ. ಉಡುಪಿಯಿಂದ ಬಂದಂತಹ ಶ್ರೀ ವಿಜಯೇಂದ್ರರನ್ನು ಕರೆದುಕೊಂಡು ಶ್ರೀ ಸುರೇಂದ್ರರು ತಂಜಾವೂರಿಗೆ ಬಂದು ನಂತರ ಕುಂಭಕೋಣೆಗೆ ಬಂದರು. ಬರುವ ಹಾದಿಯಲ್ಲಿ ತಮ್ಮೊಡನೆ ವಾದಕ್ಕಿಳಿದವರೆಲ್ಲರನ್ನೂ ಸೋಲಿಸಿ ಗೆದ್ದು ಬಂದರು ಶ್ರೀ ವಿಜಯೇಂದ್ರರು. ಕುಂಭಕೋಣೆಯಲ್ಲಿ ಶ್ರೀ ಮಂಗಳಾಂಬಿಕೆಯನ್ನು ಆನಂದದಿಂದ ದರ್ಶನ ಮಾಡಿದರು. ಕುಂಭಕೋಣೆಗೆ ಒಮ್ಮೆ ಶತ್ರುಗಳು ದಾಳಿ ಮಾಡಲು ತಮ್ಮ ಮಂತ್ರಶಕ್ತಿಯಿಂದ ಅವರು ಬರಲಾರದಂತೆ ತಡೆದು ನಿಲ್ಲಿಸ ನಿಲ್ಲಿಸಿದರು ಶ್ರೀ ವಿಜಯೇಂದ್ರರು. ಅದರ ಒಂದು ನೆನಪಿಗಾಗಿ ಶ್ರೀ ಸಾರಂಗಪಾಣಿ ಮತ್ತು ಶ್ರೀ ಚಕ್ರಪಾಣಿ ದೇವಾಲಯಗಳ ಉತ್ಸವ ಮೂರ್ತಿಗಳು ಶ್ರೀಮಠಕ್ಕೆ ಮೆರವಣಿಗೆಯಲ್ಲಿ ಬರುವ ಪರಂಪರೆ ಇಂದಿಗೂ ನಡೆದು ಬರುತ್ತಿದೆ.
ಒಮ್ಮೆ ಕಾಶಿಯಿಂದ ಗಂಗಾಧರ ಪಂಡಿತ ಎನ್ನುವವರು ಕುಂಭಕೋಣೆಗೆ ಬಂದರು. ಯಾರೂ ಗೆಲ್ಲಲಾಗದಂತಹ ಶ್ರೀ ವಿಜಯೇಂದ್ರರನ್ನು ಗೆಲ್ಲಬೇಕು, ಇಲ್ಲವೇ ಕೊಲ್ಲಬೇಕು ಎಂಬ ನಿಶ್ಚಯದೊಡನೆ ಬಂದಿದ್ದರು. ಎಂದಿನಂತೆ ಶ್ರೀ ವಿಜಯೇಂದ್ರರೇ ಗೆದ್ದರು. ಆಗ ಪಂಡಿತರೇ, ನಾನು ವಾದದಲ್ಲಿ ಗೆದ್ದಿದ್ದೇನೆ, ಆದರೆ ನನ್ನನ್ನು ಕೊಲ್ಲಲು ವಿಷವನ್ನು ತಂದಿದ್ದೀರಲ್ಲವೇ, ನಿಮಗೆ ಆಶ್ರಮ ಬೇಡ ಎಂದು ಅವರಿಂದ ವಿಷವನ್ನು ತೆಗೆದುಕೊಂಡು ಎಲ್ಲರೂ ನೋಡುತ್ತಿದ್ದಂತೆ ತಾವೇ ಕುಡಿದು ಬಿಟ್ಟರು. ಅಪ್ಪಯ್ಯ ದೀಕ್ಷಿತರೂ ಸೇರಿದಂತೆ ಆ ಸಭೆಯಲ್ಲಿದ್ದವರೆಲ್ಲರೂ ಏನು ಮಾಡುವುದೆಂದು ತಿಳಿಯದೆ ಬೆರಗಾದರು. ಶ್ರೀ ವಿಜಯೇಂದ್ರರ ದೇಹಾದ್ಯಂತ ವಿಷವು ಹರಡಿ ಅವರ ದೇಹವೆಲ್ಲ ನೀಲಿಯಾಯಿತು. ಏನೋ ವಿಪರೀತ ನಡೆಯಲಿರುವುದೆಂದು ಎಲ್ಲರೂ ಕೂಡ ಅಂದುಕೊಳ್ಳುತ್ತಿರಲು ಶ್ರೀ ವಿಜಯೇಂದ್ರರು ಶ್ರೀ ನರಸಿಂಹಾಷ್ಟಕವನ್ನು ಪಠಿಸ್ ಪಠಿಸಿದರು. ಆಗ ಅವರ ಮೈ ವಿಷವೆಲ್ಲ ಇಳಿದು ಪೂಜೆಯಲ್ಲಿದ್ದಂತಹ ಶ್ರೀ ನರಸಿಂಹರ ಮೂರ್ತಿಯ ಕಂಠ ನೀಲಿಯಾಯಿತು. ಇಂದಿಗೂ ಈ ಮೂರ್ತಿಯು ಶ್ರೀ ರಾಘವೇಂದ್ರ ಮಠದಲ್ಲಿ ಪೂಜೆಗೊಳ್ಳುತ್ತಿದೆ. ಇಷ್ಟೊಂದು ಶಕ್ತಿಯುತವಾದಂತಹ ಶ್ರೀ ನರಸಿಂಹಾಷ್ಟಕವನ್ನು ಓದುವುದರ ಉಪಯೋಗಕ್ಕಾಗಿ ಈ ಪುಸ್ತಕದ ಕೊನೆಯಲ್ಲಿ ನಾವು ತಿಳಿಸಿಕೊಡುತ್ತೇವೆ, ಅಥವಾ ಇದರ ಪಾರಾಯಣವನ್ನು ಮಾಡಿ ಶುಭ ಫಲಗಳನ್ನು ಕೂಡ ಪಡೆದುಕೊಳ್ಳಬಹುದು. ಇದನ್ನು ಹೇಳುತ್ತಾ ಹೋದಂತೆ ಶ್ರೀ ವಿಜಯೇಂದ್ರರ ಮಹಿಮೆಗಳು ಬೆಳೆಯುತ್ತಲೇ ಹೋಗುತ್ತವೆ. ಹೀಗೆ ಶ್ರೀ ವ್ಯಾಸರಾಜರನ್ನು ಮತ್ತು ಶ್ರೀ ರಾಘವೇಂದ್ರರನ್ನು ಕುರಿತು ಮುಂದಿನ ಪುಟಗಳಲ್ಲಿ ನಾವು ನೋಡೋಣ. ಶ್ರೀ ವಿಜಯೇಂದ್ರರು ಶ್ರೀ ಸುರೇಂದ್ರರೊಡನೆ ಹೊರಟ ನಂತರ ಶ್ರೀ ವ್ಯಾಸರಾಜರು ಶ್ರೀ ಶ್ರೀನಿವಾಸ ತೀರ್ಥ ಎಂಬುವರಿಗೆ ಪೀಠವನ್ನು ನೀಡಿ ತುಂಗಭದ್ರಾ ನಡುಗಡ್ಡೆಯಲ್ಲಿ ಅಂದರೆ ನವಬೃಂದಾವನದಲ್ಲಿ ಫಾಲ್ಗುಣ ಚತುರ್ಥಿ ದಿನದಂದು ಬೃಂದಾವನಸ್ಥರಾದರು. ಆ ಸಮಯದಲ್ಲಿ ಶ್ರೀ ಪುರಂದರದಾಸರು, ಶ್ರೀ ಕನಕದಾಸರು, ಶ್ರೀ ವಾದಿರಾಜರು, ಶ್ರೀ ವಿಜಯೇಂದ್ರರು ಸೇರಿದಂತೆ ಎಲ್ಲ ಭಕ್ತಾದಿಗಳು ಕೂಡ ಅಲ್ಲಿ ನೆರೆದಿದ್ದರು. ಈಗ ಕುಂಭಕೋಣಂಗೆ ಹೋಗೋಣ. ಶ್ರೀ ಸುರೇಂದ್ರರು ಶ್ರೀ ವಿಜಯೇಂದ್ರರನ್ನು ಶ್ರೀ ವ್ಯಾಸರಾಜರಿಂದ ಪಡೆದುಕೊಂಡ ಪಡೆದುಕೊಂಡು ಬಂದಂತಹ ಕೆಲಕಾಲದ ನಂತರ ಶ್ರೀ ಸುಧೀಂದ್ರ ತೀರ್ಥ ಎಂಬ ನಾಮದೊಡನೆ ಇನ್ನೊಬ್ಬರಿಗೂ ಸನ್ಯಾಸವನ್ನ ಕೊಟ್ಟು ಶ್ರೀ ವಿಜಯೇಂದ್ರರನ್ನು ಪೀಠಾಧಿಪತಿಯಾಗಿ ಪಟ್ಟಾಭಿಷೇಕ ಮಾಡಿದರು. ಈಗ ಶ್ರೀಮಠದ ಪೀಠವನ್ನು ಶ್ರೀ ಸುರೇಂದ್ರರು, ಶ್ರೀ ವಿಜಯೇಂದ್ರರು, ಶ್ರೀ ಸುಧೀಂದ್ರರು ಹೀಗೆ ಮೂವರು ಅಲಂಕರಿಸಿದರು. ಇದುವರೆಗೂ ನಾವು ಕಂಡದ್ದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇರೆಂದು ತಿಳಿಯುತ್ತೇನೆ. ಸಂಕ್ಷಿಪ್ತವಾಗಿ ಮುಂದೆ ನೋಡೋಣ. ಶ್ರೀ ವ್ಯಾಸರಾಜರಿಂದ ಕೇಳಲ್ಪಟ್ಟಂತಹ ಈ ಮಠದಲ್ಲಿ, ಈ ಶ್ರೀಮಠದಲ್ಲಿ ಬೆಳೆದಿಂತ ಬೆಳೆದಿದ್ದಂತಹ ಶಿಶುವಿಗೆ ಶ್ರೀ ವಿಷ್ಣು ತೀರ್ಥ ಎನ್ನುವ ನಾಮದೊಡನೆ ಸನ್ಯಾಸಾಶ್ರಮ ಕೊಡಲ್ಪಟ್ಟು ನಂತರ ಶ್ರೀ ಸುರೇಂದ್ರರಿಗೆ ಭಿಕ್ಷೆಯಾಗಿ ಕೊಡಲ್ಪಟ್ಟಂತಹ ಶ್ರೀ ವಿಜಯೇಂದ್ರ ತೀರ್ಥರಾಗಿದ್ದುದನ್ನು ನಾವು ಕಂಡೆವು. ಅಂದರೆ ಶ್ರೀ ವ್ಯಾಸರಾಜರು ಬೃಂದಾವನಸ್ಥರಾಗುವವರೆಗೂ ಶ್ರೀ ವಿಜಯೇಂದ್ರರು ಅವರನ್ನು ಕಂಡಿದ್ದರು ಎಂಬುದನ್ನು ನಾವು ನೋಡಿದೆವು. ಈಗ ಶ್ರೀ ವಿಜಯೇಂದ್ರರು ಶ್ರೀ ರಾಘವೇಂದ್ರರನ್ನು ಕಾಣಬೇಕು. ಹಾಗೆ ಕಂಡಾಗಲೇ ಶ್ರೀ ರಾಘವೇಂದ್ರರ ಎರಡು ಅವತಾರಗಳನ್ನು ನೋಡಿದಂತೆ ಆಗುತ್ತದೆ. ಅದನ್ನು ಈಗ ನೋಡೋಣ. ಶ್ರೀಕೃಷ್ಣ ದೇವರಾಯರ ನಂತರ ವಿಜಯನಗರದ ಸಾಮ್ರಾಜ್ಯವು ರಾಮರಾಯನ ಆಳ್ವಿಕೆಗೆ ಬಂದಿತ್ತು. ಆಗ ಮಧುರೆಯನ್ನು ವಿಶ್ವನಾಯಕ ಮತ್ತು ಕೃಷ್ಣಪ್ಪ ನಾಯಕ ಎನ್ನುವವರು ಮತ್ತು ತಂಜಾವೂರನ್ನು ಸೇವಪ್ಪ ನಾಯಕ ಮತ್ತು ಕಿರಿಯ ಸೇವಪ್ಪ ನಾಯಕರು ಆಳಿಕೊಂಡಿದ್ದರು.
ಕೃಷ್ಣದೇವರಾಯನ ನಂತರ ವಿಜಯನಗರ ಸಾಮ್ರಾಜ್ಯ ಸಾಮ್ರಾಜ್ಯ ಕ್ರಿಸ್ತಶಕ ಸಾವಿರದ ಐದುನೂರ ಅರವತ್ತೈದರಲ್ಲಿ ತೀವ್ರವಾದಂತಹ ಸಂಕಷ್ಟಕ್ಕೆ ಒಳಗಾಯಿತು. ತಾಳಿಕೋಟೆಯ ಯುದ್ಧದಿಂದ ಅಪಾರ ಹಾನಿಯುಂಟಾಯಿತು. ಅಲ್ಲಿಯ ಪರಿಸ್ಥಿತಿ ಬಿಗಡಾಯಿಸಿತು. ರಕ್ಕಸ ತಂಗಡಿಯ ಮಹಮದೀಯರಿಂದ ದೇವಸ್ಥಾನಗಳು, ಉಪ್ಪರಿಗೆಗಳು ಹಾಳು ಮಾಡಲ್ಪಟ್ಟವು. ಆ ಕಾರಣದಿಂದ ವಿಜಯನಗರ ಸಾಮ್ರಾಜ್ಯದಲ್ಲಿಯೇ ತಲೆತಲಾಂತರದಿಂದ ತಮ್ಮ ತಮ್ಮರಿಯಂತೆಯೇ ಆಸ್ಥಾನ ವಿದ್ವಾನರಾಗಿದ್ದಂತಹ ತಿಮ್ಮಣ್ಣ ಭಟ್ಟರು ಅಲ್ಲಿಂದ ಹೊರಬರಬೇಕಾಯಿತು. ಆ ಸಮಯದಲ್ಲಿ ತಂಜಾವೂರನ್ನು ಪಾಲಿಸಿಕೊಂಡಿದ್ದಂತಹ ಸೇವಪ್ಪ ನಾಯಕ ವೈದಿಕ ಮತಗಳಿಗೆ ಉತ್ತೇಜನ ಕೊಡುತ್ತಿದ್ದುದನ್ನು ತಿಳಿದು ತಂಜಾವೂರಿನ ರಾಜನ ಅರ ಆಸರೆಯಲ್ಲಿದ್ದಂತಹ ಕುಂಭಕೋಣೆಯ ಶ್ರೀಮಠಕ್ಕೆ ತಮ್ಮ ಮಡದಿ ಮಗಳು ವೆಂಕಟಾಂಬ ಹಾಗೂ ಮಗ ಗುರುರಾಜರೊಡನೆ ಬಂದು ಸೇರಿದರು ತಿಮ್ಮಣ್ಣ ಭಟ್ಟರು. ತಿಮ್ಮಣ್ಣ ಭಟ್ಟರಿಗೆ ಕೆಲವು ಪ್ರಶ್ನೆಗಳನ್ನು ಕೇಳಿ ಅವರ ವಿದ್ವತ್ತನ್ನು ಅರಿತಂತಹ ಶ್ರೀ ಸುರೇಂದ್ರರು ಅವರಿಗೆ ಶ್ರೀಮಠದಲ್ಲಿ ಆಶ್ರಯವನ್ನು ನೀಡಿದರು. ಶ್ರೀ ಸುರೇಂದ್ರರು ತಾವು ಬಹಳವಾಗಿ ಅಪೇಕ್ಷಿಸಿ ಶ್ರೀ ವ್ಯಾಸರಾಜರಿಂದ ಕೇಳಿಸಿಕೊಂಡು ಬಂದಂತಹ ಶ್ರೀ ವಿಜಯೇಂದ್ರರಿಗೆ ಶ್ರೀಮಠದ ಉಸ್ತುವಾರಿಯನ್ನು ಒಪ್ಪಿಸಿ ತಾವು ದೇಶ ಸಂಚಾರ ಹೊರಟು ಮಧುರೆಯಲ್ಲಿ ಬೃಂದಾವನಸ್ಥರಾದರು. ತಿಮ್ಮಣ್ಣ ಭಟ್ಟರು ಆಗಿನ ಪದ್ಧತಿಯಂತೆ ಮಗಳಿಗೆ ಬಾಲ್ಯದಲ್ಲಿಯೇ ವಿವಾಹವನ್ನು ಮಾಡಿಕೊಟ್ಟು ಮಗ ಗುರುರಾಜನನ್ನು ವಿದ್ಯಾಭ್ಯಾಸಕ್ಕಾಗಿ ಗುರುಕುಲಕ್ಕೆ ಕಳಿಸಿದರು. ನಂತರ ತಮಗೆ ಮತ್ತೊಂದು ಪುತ್ರ ಸಂತಾನ ಭಾಗ್ಯ ಬೇಕೆಂದು ತಿರುಮಲೆಗೆ ಹೋಗಿ ಶ್ರೀನಿವಾಸನ ಸೇವೆಯನ್ನು ಮಾಡಿದರು. ಅಲ್ಲಿಂದ ಮತ್ತೆ ವಿಜಯನಗರಕ್ಕೆ ತಿರುಗಿ ಹೋಗಬೇಕೆಂದುಕೊಳ್ಳಲು ಸದ್ಯದಲ್ಲಿ ವಿಜಯನಗರದ ರಾಜಧಾನಿಯನ್ನು ಪೆನುಕೊಂಡ ಎನ್ನುವ ಸ್ಥಳಕ್ಕೆ ಬದಲಾಯಿಸಿದ್ದರಿಂದ ಪತ್ನಿ ಗೋಪಿಕಾಂಬೆಯೊಡನೆ ಕಂಚೀಪುರಕ್ಕೆ ಬಂದು ಅಲ್ಲಿ ವರದರಾಜಸ್ವಾಮಿಯನ್ನು ದರ್ಶಿಸಿ ಭುವನಗಿರಿಗೆ ಬಂದರು. ವೆಂಕಟೇಶನ ಅನುಗ್ರಹದಿಂದ ಗೋಪಿಕಾಂಬೆಯ ಒಬ್ಬ ಸುಂದರವಾದಂತಹ ಮಗುವಿಗೆ ಗಂಡು ಗಂಡು ಮಗುವಿಗೆ ಜನ್ಮವಿತ್ತಳು. ವೆಂಕಟೇಶನ ಅನುಗ್ರಹದಿಂದ ಜನಿಸಿದಂತಹ ಈ ಶಿಶುವಿಗೆ ವೆಂಕಟನಾಥ ಎಂದು ನಾಮಕರಣ ಮಾಡಿದರು. ಆ ತೇಜಸ್ವಿಯಾದಂತಹ ಮಗುವನ್ನು ಕಂಡ ಆ ಊರಿನ ಜನರೆಲ್ಲ ಇದು ದೈವಾಂಶದಿಂದ ಜನಿಸಿದ ಕೂಸು ಎಂದು ಸಂತಸದಿಂದ ಹೇಳುತ್ತಿದ್ದರು. ಮಗುವಿನೊಡನೆ ತಿಮ್ಮಣ್ಣ ಭಟ್ಟರು ಗೋಪಿಕಾಂಬೆಯನ್ನು ಕರೆದುಕೊಂಡು ಕುಂಭಕೋಣೆಯ ಶ್ರೀಮಠಕ್ಕೆ ಬಂದರು. ಶ್ರೀ ವಿಜಯೇಂದ್ರ ತೀರ್ಥರು, ಶ್ರೀ ಸುಧೀಂದ್ರ ತೀರ್ಥರು ಆ ಮಗುವಿನ ಲಾವಣ್ಯವನ್ನು ನೋಡಿ ಬೆರಗಾದರು. ಕಾರಣ, ಆ ಮಗುವೇ ಮುಂದೆ ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಇಂದಿಗೂ ಜೀವಂತವಾಗಿರುವುದು. ಅಂತಹ ಅದ್ಭುತವಾದ ಮಗುವನ್ನು ಅವರ ಬಾಲಪರ್ವದವರೆಗೂ ಶ್ರೀ ವಿಜಯೇಂದ್ರರು ಕಂಡಿದ್ದರು. ಶ್ರೀ ರಾಘವೇಂದ್ರರು ಸನ್ಯಾಸ ಸ್ವೀಕರಿಸಿ ಪಟ್ಟಾಭಿಷೇಕರಾಗುವುದನ್ನು ಕಾಣುವ ಮೊದಲೇ ಬೃಂದಾವನಸ್ಥರಾಗಿದ್ದು, ಶ್ರೀ ರಾಘವೇಂದ್ರರನ್ನು ಸನ್ಯಾಸಿಯಾಗಿ ನೋಡದಿದ್ದರೂ ಅವರ ಬಾಲ್ಯ ಪರ್ವವನ್ನು ಕಂಡಿದ್ದೇ ಅತಿ ದೊಡ್ಡ ಭಾಗ್ಯವಲ್ಲವೇ. ಮುಂದಿನ ಒಂದು ಅಧ್ಯಾಯವನ್ನು ಓದುವಾಗ ಈ ಒಂದು ಅಧ್ಯಾಯ ಇನ್ನೂ ತಿಳಿಯಾಗಿ ಅರ್ಥ ಆಗುತ್ತದೆ. ಈ ಎರಡೂ ಒಂದು ಅಧ್ಯಾಯಗಳನ್ನು ಒಟ್ಟಿಗೆ ಮತ್ತೆ ಮತ್ತೆ ಓದಿದರೆ ಉತ್ತಮವಾದಂತಹ ವಿಷಯಗಳನ್ನು ಮತ್ತೆ ಮತ್ತೆ ಓದುವುದರಿಂದ ತಪ್ಪೇನೂ ಇಲ್ಲ. ಉತ್ತಮವಾದಂತಹ ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಅದರಿಂದ ನಮಗೆ ಉತ್ತಮ ಫಲವೇ ದೊರೆಯುತ್ತದೆ. ಇನ್ನು ಕೆಲವು ಅಧ್ಯಾಯಗಳ ನಂತರ ಸಂಪೂರ್ಣವಾಗಿ ಶ್ರೀ ಶ್ರೀ ರಾಘವೇಂದ್ರರ ಮಹಿಮೆಗಳಲ್ಲಿ ಮುಳುಗಿ ಹೋಗಲಿದ್ದೇವೆ. ಅಷ್ಟರಲ್ಲಿ ಅವರ ಹಿಂದಿನ ಅವತಾರದ ಕೆಲವು ಮಹಿಮೆಗಳನ್ನು ಕೂಡ ನಾವು ಕಂಡು ಬರೋಣ. ಇನ್ನು ಮುಂದಿನ ಅಧ್ಯಾಯ ಹನ್ನೊಂದು, ಶ್ರೀ ವಿಜಯೇಂದ್ರರು ಹಾಗೂ ಶ್ರೀ ರಾಘವೇಂದ್ರರು. ಇದನ್ನು ನಾನು ಮುಂದಿನ ಒಂದು ಭಾಗದಲ್ಲಿ, ಮುಂದಿನ ಒಂದು ಅಧ್ಯಾಯದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಧನ್ಯವಾದಗಳು.